Hi friends, welcome to Quiz Information. ನಾನು ಕೇಳುವ ಪ್ರಶ್ನೆಗೆ ನಿಮಗೆ ಉತ್ತರ ಗೊತ್ತಾದಲ್ಲಿ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮೊದಲನೇ ಪ್ರಶ್ನೆ. ಭಾರತದ ಪ್ರಧಾನಮಂತ್ರಿಗಳಲ್ಲಿ ಅತಿ ಹೆಚ್ಚು ವರ್ಷ ಪ್ರಧಾನಮಂತ್ರಿಗಳಾಗಿ ಕಾರ್ಯನಿರ್ವಹಿಸಿದವರು ಯಾರು? A Jawaharlal Nehru, B Lal Bahadur Shastri, C Indira Gandhi, D Narendra Modi. ಉತ್ತರ ಎ ಜವಾಹರ್ಲಾಲ್ ನೆಹರು. ಭಾರತದ ಪ್ರಧಾನಮಂತ್ರಿಗಳಲ್ಲಿ ಅತಿ ಹೆಚ್ಚು ವರ್ಷ ಪ್ರಧಾನಮಂತ್ರಿಗಳಾಗಿ ಕಾರ್ಯನಿರ್ವಹಿಸಿದವರು ಜವಾಹರ್ಲಾಲ್ ನೆಹರು. ಎರಡನೇ ಪ್ರಶ್ನೆ. ಎತ್ತರವನ್ನು ಅಳೆಯಲು ಉಪಯೋಗಿಸುವ ಸಾಧನ ಯಾವುದು? A hydrometer, B audiometer, C ultrameter, D ಯಾವುದೂ ಅಲ್ಲ. ಉತ್ತರ ಸಿ ಅಲ್ಟ್ರಾಮೀಟರ್. ಎತ್ತರವನ್ನು ಅಳೆಯಲು ಉಪಯೋಗಿಸುವ ಸಾಧನ ಅಲ್ಟ್ರಾಮೀಟರ್. ಮೂರನೇ ಪ್ರಶ್ನೆ. ಶ್ರವಣಬೆಳಗೊಳದ ಗೊಮ್ಮಟೇಶ್ವರ ಯಾವ ಜಿಲ್ಲೆಯಲ್ಲಿದೆ? A Mandya, B Hassan, C Mysuru, D Uttara Kannada. ಉತ್ತರ ಬಿ ಹಾಸನ. ಶ್ರವಣಬೆಳಗೊಳದ ಗೊಮ್ಮಟೇಶ್ವರ ಹಾಸನ ಜಿಲ್ಲೆಯಲ್ಲಿದೆ. ನಾಲ್ಕನೇ ಪ್ರಶ್ನೆ. ಭಾರತದ ರಾಷ್ಟ್ರೀಯ ಮತದಾರರ ದಿನವೆಂದು ಯಾವಾಗ ಘೋಷಿಸಲಾಯಿತು? ಎ ಡಿಸೆಂಬರ್ 5, ಬಿ ಡಿಸೆಂಬರ್ 15, C January 25, D January 5. ಉತ್ತರ ಸಿ ಜನವರಿ 25. ಭಾರತದ ರಾಷ್ಟ್ರೀಯ ಮತದಾರರ ದಿನವೆಂದು ಜನವರಿ 25ರಂದು ಘೋಷಿಸಲಾಯಿತು. ಐದನೇ ಪ್ರಶ್ನೆ. ಮೊಟ್ಟಮೊದಲ ಐಪಿಎಲ್ ಪಂದ್ಯ ಎಲ್ಲಿ ನಡೆಯಿತು? A Chennai, B Kolkata, C Mumbai, D Bengaluru.
ಉತ್ತರ ಡಿ ಬೆಂಗಳೂರು. ಮೊಟ್ಟ ಮೊದಲ ಐಪಿಎಲ್ ಪಂದ್ಯ ಬೆಂಗಳೂರಿನಲ್ಲಿ ನಡೆಯಿತು. ಇನ್ನೂ ಹೆಚ್ಚಿನ ರಸಪ್ರಶ್ನೆಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಫ್ರೆಂಡ್ಸ್. Thanks for watching.